ಈ ಮಕ್ಕಳೆಲ್ಲ ಈ ಕೆಸರು ಗದ್ದೆ ಅಂತದ ರಸ್ತೆಯಲ್ಲೇ ಹೋಗ್ತಿದ್ದಾರೆ ಸರ್. ಅಳ್ಕೊಂತ ನಮ್ಗೆ ರಸ್ತೆ ಮಾಡಿಕೊಡಿ ಅಂತೇಳಿ.
ಅದನ್ನು ನಾ ಹೇಳಿದ್ರೆ ಇಡೀ ರಾಜ್ಯದ ಪರಿಸ್ಥಿತಿ ಹಂಗೆ ಇದೆ ಎಲ್ಲ ಕಡೆನೂ. ಇವತ್ತು ಪಾಟ್ವಲ್ಸ್ ತುಂಬಲಿಕ್ಕೂ ಸಹಿತ ಹಣ ಬಿಡುಗಡೆ ಮಾಡುವಂಥ, ಅದೇ ಪಾಟ್ವಲ್ಸ್ ತುಂಬಲಿಕ್ಕೂ ಹಣ ಇಲ್ಲ, ಆ ರೀತಿ ಪರಿಸ್ಥಿತಿ ಇವತ್ತು ಆಗಿದೆ. ಪಾಟ್ವಲ್ಸ್ ಎಲ್ಲಿ ನೋಡಿ, ಎಲ್ಲಿಯಾದರೂ ಯಾವುದಾದ್ರು ನಗರದಲ್ಲಿ, ಯಾವುದಾದ್ರು ಪಟ್ಟಣದಲ್ಲಿ, ಇದು ಡೈಲಿ ಟಿವಿಯಲ್ಲಿ ನೋಡ್ತೀವಿ, ನಿಮ್ಮ ಟಿವಿಯಲ್ಲಿ ನೋಡ್ತೀವಿ, ರಿಪಬ್ಲಿಕ್ ಟಿವಿ ಆಯ್ತು, ಮತ್ತೊಂದು ಬೇರೆ ಟಿವಿಯಲ್ಲಿ ಎಲ್ಲ ಕಡೆ ನಾವು ನೋಡ್ತೀವಿ. ಏನಂದರೆ ಇದೇ ರೀತಿ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿದೆ, ನಮ್ಮ ಭಾಗದಲ್ಲಿ ಇದೆ, ನಮ್ಮ Belagavi ಯಲ್ಲಿ ಇದೆ. ಇದನ್ನು ಒಂದು ರಸ್ತೆ ದುರಸ್ತಿ ಮಾಡಲಿಕ್ಕೂ ಹಣ ಇಲ್ಲ, ಆ ಪರಿಸ್ಥಿತಿ ಗಂಭೀರ ಪರಿಸ್ಥಿತಿ ಇದೆ ರಾಜ್ಯ ಸರ್ಕಾರ. ಅದಕ್ಕೆ ನಿಮ್ಗೆ ಆಡಳಿತ ನಿರ್ವಹಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಅಧಿಕಾರ ಬಿಟ್ಟು ಹೋಗ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಈ ಚುನಾವಣೆದಾಗಿದ್ದಾಗ ಮಾಡಿದ್ರು ಮನೆ ಬಾಡಿಗೆ ಮಾಡಿದ್ರು, ಈಗ ಮನೆ ಬಾಡಿಗೆ ಮನೆನ ಖಾಲಿ ಮಾಡಿದಾರೆ ಅಂತ ಹೇಳಿ.
ಒಂದೇ ನಿಮಿಷ, ಒಂದೇ ನಿಮಿಷ. ಎಸ್ ಸರ್. ಸರ್, ಈಗ ಚುನಾವಣೆಗೆ ಮುಂಚೆ ಈ ಅಡ್ರೆಸ್ ವಾರ ಸಾಕಷ್ಟು ಇದು ನೀವು ಕೂಡ ಮನೆ ಮಾಡಿದ್ರಿ ಸರ್, ಬಾಡಿಗೆ ಮನೆ ಮಾಡಿದ್ರಿ. ಈಗ ಮತ್ತೆ ಮನೆ ಖಾಲಿ ಮಾಡಿದ್ರಿ ಶೆಡ್.
ಈಗ ಒಂದು ನಾನೇನು ಮಾಡ್ತೀನಿ, ಒಂದು ಕಾಯಮಾದಂಥ ಮನೆ ಮಾಡಲಿಕ್ಕೆ ಒಂದು ಸೈಟ್ಗಳನ್ನು ನೋಡಿದ್ದೇನೆ. ಆದಷ್ಟು ಬೇಗನೆ ಒಂದು ಸೈಟನ್ನು ಖರೀದಿ ಮಾಡಿ ಅಲ್ಲಿ ಮನೆ ಕಟ್ಟುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೇನೆ. ಮತ್ತು ಇಲ್ಲೇ ಜನರಿಗೆ ಅವೈಲಬಿಲಿಟಿ ಭಾಳ, ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಅಂತಂದರೆ ಜನರಿಗೆ ಸಿಗಬೇಕು, ಆ ಕೆಲಸವನ್ನು ನಾನು ಮಾಡ್ತಾಯಿದ್ದೇನೆ. ಮತ್ತು ಈ ಭಾಗದ ಕೆಲಸ ಕಾರ್ಯಗಳೇನಿದಾವೆ, ಪೆಂಡಿಂಗ್ ಇಶ್ಯೂಸ್, ಅದೆಲ್ಲವನ್ನೂ ಅಟೆಂಡ್ ಮಾಡುವಂಥದ್ದು, ಫಾಲೋಅಪ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ವಾರದಲ್ಲಿ ಕನಿಷ್ಠ ಒಂದು 3-4 ದಿವಸ Belagavi ಲ್ಲೇ ಬಂದು ಹೋಗುವಂಥದ್ದು ಮತ್ತು ಇಲ್ಲಿ ಹೋಗುವಂಥದ್ದು, ಜನರಿಗೆ ಸಿಗುವಂಥದ್ದು. ಮತ್ತು ಬರೇ Belagavi ನಗರ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಗ್ರಾಮೀಣ ಭಾಗದಲ್ಲಿರುವಂಥ ಎಲ್ಲ ತಾಲೂಕು ಕೇಂದ್ರಗಳು ನಾನು ಭೇಟಿ ಆಗ್ತಾ ಇದ್ದೇನೆ. ಮತ್ತು ಇತ್ತೀಚೆಗೆ ಸವದತ್ತಿಯಲ್ಲಿ ಆ ಇದು ನೀರಿನ ತೊಂದರೆ ಇತ್ತಲ್ಲಿ, ನೀರಾವರಿದು, ಅದನ್ನು ಸಹಿತ ಅಲ್ಲಿನೂ ವಿಸಿಟ್ ಮಾಡಿದ್ದೀನಿ. ಹೀಗಾಗಿ ನಾಳೆ ನಾಡ್ದು ಮತ್ತೆ ನಮ್ಮದು ಈ ಭಾಗದಲ್ಲಿ ಪ್ರವಾಸ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಜನರಿಗೆ ಏನು ಸೌಲಭ್ಯ ಸಿಗಬೇಕು, ಒಬ್ಬ ಲೋಕಸಭಾ ಸದಸ್ಯರು ಏನು ಕೆಲಸ ಮಾಡಬೇಕು, ಆ ಕೆಲಸವನ್ನು ನಿರ್ವಹಣೆ ಮಾಡ್ತೀನಿ.
ಅಲ್ಲ, ಮನೆ ಏನೋ ವಾಸ್ತು
ಈಗ ಮನೆ
ಆದಷ್ಟು ಇಲ್ಲ ಆದಷ್ಟು ಬೇಗನೆ ಒಂದು ಸೈಟನ್ನು ತೆಗೆದುಕೊಂಡು ಒಂದು ಸ್ವಂತ ಮನೆ ಮಾಡುವಂಥದ್ದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ.
ಸರಿ ಇಲ್ಲ ಸರ್, ವಾಸ್ತು ಸರಿ ಇಲ್ವಾ ಅಥವಾ ಹೇಗೆ, ಯಾಕೆ ಚೇಂಜ್ ಮಾಡಿದ್ರಿ ಅಂತ ಹೇಳಿ. ಅಂದ್ರೆ ವಾಸ್ತು ಸರಿ ಇದೆ ಸರ್ ಎಲ್ಲ.
ಎಲ್ಲ ಸರಿ ಇದೆ. ಅಧಿಕಾರಿಗಳು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲರೂ ಅವತ್ತು ಇಲ್ಲೇ ಇದ್ದರು, ರಾತ್ರಿಯೂ ಇಲ್ಲೇ ಇದ್ದರು. ಮತ್ತು ಇಮಿಡಿಯೇಟ್ಲಿ ಈ ಫೈರು ಬ್ರಿಗೇಡ್ ಇವನ್ನ ಗಾಡಿಗಳನ್ನು ತರಿಸುವಂಥದ್ದು ಮತ್ತೊಂದು ಎಲ್ಲ ಪ್ರಯತ್ನ ಮಾಡಿದ್ದಾರೆ.
ಏನು ಟೆಕ್ನಿಕಲ್ ಸರ್, ಏನು ಯಾವ ರೀತಿ ಏನು?
ಅದು ಏನಂತಾರೆ, ಶಾರ್ಟ್ ಸರ್ಕ್ಯೂಟ್ ಅಂತ ಜಿಲ್ಲಾಧಿಕಾರಿಗಳು ಹೇಳಿದರು, ಶಾರ್ಟ್ ಸರ್ಕ್ಯೂಟ್ ಅಂತೇಳಿ.
ಸರ್, ಈಗ ಕಂಪ್ನಿ ನಿರ್ಲಕ್ಷ್ಯದಿಂದ ಆಗಿದೆ ಅಥವಾ ಹೆಂಗಾಗಿದೆ ಅಂತ ಮಾಹಿತಿ?
ಇದು ಅದಕ್ಕೆ ಇದ್ರ ಬಗ್ಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ನಾನು ಹೇಳಿದ್ದೇನೆ, ಇದೊಂದು ಎನ್ಕ್ವೈರಿ ಮಾಡಿರಿ, ವಿಚಾರ ಮಾಡಿರಿ. ಮತ್ತು ಅವರು ಈಗ ಮಾಲಕರಿಗೆ ಅವ್ರು ಕೂಡ ಮಾತಾಡಿದೆ, ನಾವು ಪ್ರಿಕಾಷನ್ ಎಲ್ಲ ತೊಗೊಂಡಿದ್ವಿ, ಇದು ಆಕಸ್ಮಿಕವಾದಂಥ ನಡೆದಂಥ ಘಟನೆ ಆ ಹಿನ್ನೆಲೆಯಲ್ಲಿ ಆಗಿದೆ. ಮತ್ತು ನಾವೇನು ಪ್ರಿಕಾಷನ್ ಒಂದು ಇಂಡಸ್ಟ್ರಿಗೆ ತೊಗೊಳ್ಳೋದು ಮತ್ತು ಎಂಪ್ಲಾಯೀಸದ್ದು ಏನು ಸೇಫ್ಟಿ ಮಾಡಬೇಕು ಮಾಡಿದ್ವಿ ನಾವು. ಈ ಘಟನೆ ಆಗಿದೆ, ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟದ ಅಧಿಕಾರಿಗಳಿಗೆ ನಾನು ಹೇಳಿದ್ದೇನೆ, ಇದ್ರ ಬಗ್ಗೆ ಒಂದು ಎನ್ಕ್ವೈರಿ ಆಗಲಿ. ಯಾಕಂದರೆ ಇಂಥ ಘಟನೆ ಬೇರೆ ಫ್ಯಾಕ್ಟ್ರಿಯಲ್ಲಿ ಪುನರಾವರ್ತನೆ ಆಗಬಾರ್ದು. ಆ ಹಿನ್ನೆಲೆಯಲ್ಲಿ ಪ್ರಿಕಾಷನ್ ತೊಗೊಳ್ಳುವಂಥದ್ದು ಫಸ್ಟು ಆದ್ಯತೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯೀಸ್ದು ಸೇಫ್ಗಾರ್ಡ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟು. ಆ ಹಿನ್ನೆಲೆಯಲ್ಲಿ ಇವತ್ತು ಅದ್ರ ಬಗ್ಗೆ ಮುಂದಿನ ಏನೇನು ಕ್ರಮ ಕೈಗೊಳ್ಬೇಕು ಅನ್ನೋದು ಜಿಲ್ಲಾಧಿಕಾರಿಗಳ ಜೊತೆ ಈ ಒಳಗಾಗಿ ನಾನು ಮಾತಾಡಿದ್ದೇನೆ ಮತ್ತು ಅವರು ಸಹಿತ ಇದ್ರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ
ಸರ್, ಈಗ ಮೃತ ಕಾರ್ಮಿಕನ ಕುಟುಂಬಕ್ಕೆ ಏನಾದ್ರು ಸರ್ಕಾರದಿಂದ ಪರಿಹಾರ ಏನಾದ್ರು?
18 ಲಕ್ಷ ಒಂದ್ ಸರ್, ಈಗ 18 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಸರ್ ಕಾರ್ಮಿಕರ ಕುಟುಂಬದಿಂದ. ಆದ್ರೆ ಸರ್ಕಾರದಿಂದ ಇನ್ನೂ ಪರಿಹಾರ ಕೊಟ್ಟಿಲ್ಲ.
ಅಲ್ಲ, ಅದಕ್ಕೆ ನಾನು ಒತ್ತಾಯ ಮಾಡುವಂಥ ಸರ್ಕಾರಕ್ಕೆ ಈ ರೀತಿ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಎಷ್ಟೋ ಕಡೆ ನಾವು ನೋಡ್ತೀವಿ, ಬಸ್ ಆಕ್ಸಿಡೆಂಟು ಮತ್ತೊಂದು ಬೇರೆ ಆಕ್ಸಿಡೆಂಟ್, ಇವನ್ ಖಾಸಗಿ ವಾಹನಗಳಲ್ಲಿ ಹೋದಂಥ ಆಕ್ಸಿಡೆಂಟ್ಗಳಲ್ಲಿ ಕಾರ್ಮಿಕರು ಮತ್ತೊಂದು ತೀರ್ಕೊಂಡ ಸಂದರ್ಭದಲ್ಲಿ ಸರ್ಕಾರ ಪರಿಹಾರಧನ ಘೋಷಣೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈಗ ಫ್ಯಾಕ್ಟ್ರಿ ಮಾಲಕರು ತಮಗೇನು ಅನುಕೂಲ ಆಗಿದೆ ಅದನ್ನು ಮಾಡಿದ್ದಾರೆ, ಪರಿಹಾರಧನ ಕೊಡುವಂಥದ್ದು. ಆದರೆ ಸರ್ಕಾರವೂ ಇದಕ್ಕೆ ನೆರವಿಗೆ ಬರಬೇಕಾಗ್ತದೆ.
ಕಂಪ್ನಿ ಏನು ಕೊಟ್ಟು ಎಷ್ಟು?
ಒಬ್ಬ ಕಾರ್ಮಿಕ ತೀರ್ಕೊಂಡಾಗ ಆತನ ಕುಟುಂಬ ನಿರ್ವಹಣೆ ಸಲುವಾಗಿ ಅವ್ರು ಪರಿಹಾರಧನ ಕೊಡಬೇಕಾಗ್ತದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಇನ್ಸಿಸ್ಟ್ ಮಾಡ್ತೀನಿ, ಮುಖ್ಯಮಂತ್ರಿಗಳು ಇನ್ಸಿಸ್ಟ್ ಮಾಡ್ತೀನಿ ಮತ್ತು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹಿತ ಇದಕ್ಕೆ ಹೆಚ್ಚು ಮುತುವರ್ಜಿ ವಹಿಸಿ ಪರಿಹಾರಧನ ಕೊಡಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಸರ್, ಈಗ BJP ಯಲ್ಲಿ ಎರಡು ಬರಗಳು ಇದಾವ ಅನ್ನುವಂಥದ್ದು. ಯಾಕೆಂದ್ರೆ ಈ ಒಂದು ಮೂಡ ಯಾತ್ರೆಗೆ ಸಂಬಂಧಪಟ್ಟಂಗೆ ಮೈಸೂರು ಪಾದಯಾತ್ರೆ ಆಯ್ತು, ಈಗ ಬಳ್ಳಾರಿ ಪಾದಯಾತ್ರೆಗೂ ಕೂಡ ಸಿದ್ಧತೆಯನ್ನು ಮಾಡಿದ್ರೆ ಈ ಕಳೆದ 2 ದಿನಗಳ ಹಿಂದಷ್ಟೇ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಭೆ ಕೂಡ ಆಯಿತು.
ವಾಲ್ಮೀಕಿ
ನಾವು ಅನುಮತಿಯನ್ನು ಪಡಿತೇವೆ ಮತ್ತು ದೊಡ್ಡ ಹಗರಣ ಇದೆ, ವಾಲ್ಮೀಕಿ ಹಗರಣ ದೊಡ್ಡ ಹಗರಣ ಇದೆ, ಅದೊಂದು ಜಿಲ್ಲೆಗೆ ಸಂಬಂಧಿಸಿದ್ದು, ನಗರಕ್ಕೆ ಸಂಬಂಧಿಸಿದ್ದು.
ಅದೊಂದು ನಗರಕ್ಕೆ ಸೀಮಿತವಾಗಿರುವಂಥದ್ದು.
ಅದು DKShi ಅವರ ಅಣತಿಯಂತೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾಡ್ತಿದ್ದಾರೆ ಅನ್ನುವಂಥದ್ದು ನಿಮ್ಮ ಪಕ್ಷದವ್ರದ್ದೇ ಆರೋಪ ಮಾಡ್ತಿದ್ದಾರೆ ಸರ್ ಯತ್ನಾಳ್ ಅವರು.
ನೋಡಿ, ಅದಕ್ಕೆ ನಾ ಈ ವಿಚಾರದ ಬಗ್ಗೆ ನಾ ಹೆಚ್ಚು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ಎಲ್ಲ ವಿಚಾರವನ್ನು ವರಿಷ್ಠರು ಗಮನ ಹರಿಸಿರ್ತಾರೆ. ಅವರು ಸರಿಯಾದಂಥ ರೀತಿಯಲ್ಲಿ ಸರಿಯಾದಂಥ ಟೈಮ್ದಲ್ಲಿ ಅವರು ಕ್ರಮ ಕೈಗೊಂತಾರೆ ಅನ್ನುವಂಥ ಹೋಪ್ಸ್ನ ಇಟ್ಕೊಂಡು.
ಯಾಕಂದ್ರೆ ಅಲ್ಲ ಸರ್, ಈಗ BJP ದೊಡ್ಡ ಪಕ್ಷ, ಶಿಸ್ತಿನ ಪಕ್ಷ ಹಾಗೆ ಹೀಗೆ ಅಂತಾರೆ, ಯಾಕೆ ಕ್ರಮ ಕೈಗೊಳ್ಳೋಕ್ ಆಗ್ತಿಲ್ವಾ ಅಂತೆ
ಅಲ್ಲ, ನೀವು ಬಳ್ಳಾರಿ
ಬಂಡಾಯ ನಾಯಕರು
ಹೈಕಮಾಂಡ್?
ಈಗ ನಾನು ಹೈಕಮಾಂಡ್ ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ, ಇದೆಲ್ಲವನ್ನು ವರಿಷ್ಠರು ಸಾಂದರ್ಭಿಕವಾಗಿ ಗಮನ ಹರಿಸ್ತಿರ್ತಾರೆ. ಸಂದರ್ಭ ಬಂದಾಗ ಅವ್ರು ಏನು ಮುಂದಿನ ಕ್ರಮ ಕೈಗೊಳ್ಬೇಕು, ಎಲ್ಲರ ಜೊತೆ ಮಾತಾಡಿ ಅದನ್ನು ಮಾಡುವಂಥ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಡೆಫಿನೆಟ್ಲಿ.
ಅಂದ್ರೆ BJP ಮೇಲೆ ಯಾವುದೇ ಭಿನ್ನಾಭಿಪ್ರಾಯ ಯಾವೂ ಇಲ್ಲ ನಾಯಕರಲ್ಲಿ.
ನೀವು ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ ಸರ್?
ನನ್ನ ಪ್ರಕಾರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ.
ಸರ್, ಒಂದ್
ಏನೋ ಇದ್ದರೂ ಹೆಚ್ಚು ಕಡಿಮೆ ಇದ್ದರೂ ಅದ್ರ ಮೇಲೆ ಇದ್ದಂಥ ವರಿಷ್ಠರು ಅದನ್ನು ಬಗೆಹರಿಸ್ತಾರೆ ಅನ್ನುವಂಥ ಹೋಪ್ಸ್ ಇಟ್ಕೊಂಡು.
ಸರ್, ಈಗ Congress ಕೆಲವೊಂದಿಷ್ಟು ಪ್ರಣಾಳಿಕೆಯನ್ನ ಘೋಷಣೆ
ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ ಸರ್? ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ?
ಅದು
ನೋಡ್ರಿ, ನಾವೊಂದು ಹೇಳ್ತೀನಿ, ಇವತ್ತು ಪಕ್ಷಕ್ಕೆ ಬದ್ಧರಿದ್ದಂಥ ವ್ಯಕ್ತಿ ನಾನು. ಪಕ್ಷದವರು ಏನೇನು ನಿರ್ಧಾರಗಳು ಕೈಗೊಳ್ತಾರೆ ಅದ್ರ ಪ್ರಕಾರ ನಡ್ಕೊತೀನಿ.
ಸರ್, ಈಗ Congress ಕೆಲವೊಂದಿಷ್ಟು ಘೋಷಣೆಗಳನ್ನ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿತ್ತು ಮೊದಲಿಗೆ. ಈಗ ಇದು ಗ್ಯಾರಂಟಿ ಸೇರಿದಂತೆ ಅಷ್ಟೇ ಈಗ ಬಿಡುಗಡೆ ಮಾಡಿರುವಂಥದ್ದು. ಇನ್ನೂ ಸಾಕಷ್ಟು ಪ್ರಣಾಳಿಕೆ ಬಿಡುಗಡೆ ಮಾಡಬೇಕಾಗುತ್ತೆ, ಮಾಡಬೇಕಾಗಿತ್ತು, ಅದು ಇನ್ನೂ ಆಗ್ತಾ ಇಲ್ಲ.
ನೋಡ್ರಿ, ಅವರು ಈ ಗ್ಯಾರಂಟಿ ಅನುಷ್ಠಾನ ಮಾಡೋದ್ರಾಗ ಹಣ್ಣಾಗ್ಯಾರ ಭಾಳ. ಉಳಿದಿದ್ದನ್ನು ಅವರ ಅನುಷ್ಠಾನ ಮಾಡ್ತಾರೋ ಇಲ್ಲ ಅಂತ ಪರಿಸ್ಥಿತಿ. ಯಾಕಂದ್ರೆ ನಿನ್ನೆ ಮೊನ್ನೆ ನಾನು ಕಾರಟಗಿ ಕೊಪ್ಪಳ ಜಿಲ್ಲೆಗೆ ಹೋಗಿದ್ದೆ. ಅಲ್ಲಿ ಡ್ಯಾಮು ಗೇಟ್ ಒಡೆದಿದ್ದು ತಕ್ಷಣ ನಂಗೆ ಮಾಹಿತಿ ಬಂದ ಮೇಲೆ ನಾನು ಅಲ್ಲಿ ಸಾಯಂಕಾಲ ವಿಸಿಟ್ ಮಾಡಿದ್ದೆ. ಮಧ್ಯಾಹ್ನ D K Shivakumar ಅವರು ಅಲ್ಲಿ ಬಂದು ಹೋಗಿದ್ದರು. ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಬಂದು ಹೋಗಿದ್ದಾರೆ. ಆದರೆ ನಾ ಹೇಳುವಂಥದ್ದು ಇವತ್ತು ಏನಾಗಿದೆ, ಈ ಒಂದು ಹಣದ ಕೊರತೆಯಿಂದ ಡೇ ಟು ಡೇ ಹೊಸ ಯೋಜನೆ ಬಿಟ್ಬಿಡ್ರಿ, ಹೊಸದಾಗಿ ಡ್ಯಾಮ್ ಕಟ್ಟೋದು ಬಿಟ್ಬಿಡ್ರಿ, ಹೊಸದಾಗಿ ಯಾವುದೋ ಯೋಜನೆಯನ್ನು ಅನುಷ್ಠಾನ ಮಾಡೋದು ಬಿಟ್ಬಿಡ್ರಿ, ಆದರೆ ಇದ್ದಂಥ ವ್ಯವಸ್ಥೆನ ನಿರ್ವಹಣೆ ಮಾಡಲಿಕ್ಕೂ ನಿಮ್ಗೆ ಆಗ್ತಾ ಇಲ್ಲ ಅಂತ. ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲಿ? ರಾಜಕಾರಣ, ಬೆಳಗಿನ ಸಾಯಂಕಾಲ ರಾಜಕಾರಣ ಮಾಡುವಂಥದ್ದು. ಆದರೆ ಅಲ್ಲಿ ಕ್ರೆಸ್ ಗೇಟ್ ಏನಾಗಿದೆ, ಅದು ಸರಿಯಾಗಿದೆನೋ ಇಲ್ಲೋ. ಈಗ ಅಲ್ಲಿದ್ದಂಥ MPಗಳು ಹೇಳ್ತಾರೆ, Congress ಇನ MPಗಳು, ಇಲ್ಲಿ ನೋಡ್ರಿ ಕಳೆದ 5-6 ತಿಂಗಳಿಂದ ಅಲ್ಲಿ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರಬೇಕು, ಇಲ್ಲ ಪೋಸ್ಟ್ ಖಾಲಿ ಇದೆ, ಇನ್ಚಾರ್ಜ್ ಮೇಲೆ ನಡೆದಿದೆ, ಅಧಿಕಾರಿಗಳೇ ಸರಿಯಾಗಿ ಇಲ್ಲ ಅಂದಮೇಲೆ ಹೇಗೆ ಆಗಬೇಕು ಅನ್ನುವಂಥ ಪ್ರಶ್ನೆಯನ್ನು ಅವ್ರು Congress ಇನ MPಗಳೇ ಮಾಡಿದ್ದಾರೆ.
Belagavi ಮಹಾನಗರಕ್ಕೆ ಈವರೆಗೂ ಯಾವುದೇ ರೀತಿಯಾದಂಥ ಪಾಲಿಕೆ ಸದಸ್ಯರಿಗಾಗಲಿ Belagavi ಮಹಾನಗರಕ್ಕೆ ಅನುದಾನ ಬರ್ತಿಲ್ಲ ಅಂತ.
ಅಲ್ಲ, DK Shivakumar ಹೇಳ್ತಾರೆ ಸರ್.
ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪ ಇದ್ದಾಗ 100ರಿಂದ 125 ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ಕೊಡ್ತಿದ್ರು.
ನಾ ಹೇಳ್ತೀನಿಲ್ರಿ, ಇದು ಬರೀ Belagavi ಮಹಾನಗರ ಅಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯದ ಯಾವುದೇ ಮಹಾನಗರ ಇರ್ಬೋದು, ಯಾವುದೇ ಜಿಲ್ಲೆ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ಒಂದು ಸ್ಪೆಷಲ್ ಪ್ಯಾಕೇಜ್ ಆಗಲಿ ಸ್ಪೆಷಲ್ ಅನುದಾನ ಆಗಲಿ ಇನ್ನೂವರೆಗೂ ಕೊಡಲಿಲ್ಲ.
ಈಗ ಒಂದೇ ರೂಪಾಯಿನೂ ಬರ್ತಿಲ್ಲ.
ರೆಗ್ಯುಲರ್ ಕೊಡುವಂಥದ್ದಕ್ಕೂ ಹಿಂದೆ ಮುಂದೆ ಇದೆ. ಹೀಗಾಗಿ ಒಂದು ಖಜಾನೆ ಖಾಲಿಯಾಗಿ ಪೂರ್ತಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗುವಂಥ ಪರಿಸ್ಥಿತಿ ಬಂದ ಮುಂದೆ ಡೇ ಟು ಡೇ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಲಾರ್ದಂಥ ಪರಿಸ್ಥಿತಿ ಇವತ್ತು ಈ ಸರ್ಕಾರದಲ್ಲಿ ಇದೆ.
ಸರ್, ಕೊನೆಯದಾಗಿ ಈಗ ಮೂಡಾ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೇಳಿದೆ, ಕೊಡ್ತಿಲ್ಲ.
ಸರ್, ನೀವು
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಪ್ರತಿಪಕ್ಷ ಇವತ್ತೇನೋ ಸರ್ಕಾರ ಏನು ತಪ್ಪು ಮಾಡ್ತದನ್ನ ಎತ್ತಿ ತೋರಿಸುವಂಥದ್ದು, ಜನರ ಬಳಿ ಹೋಗಿ ಜಾಗೃತಿ ಮಾಡುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಮಾಡಿದ್ದೀವಿ, ಈಗಾಗಲೇ ಪಾದಯಾತ್ರೆ ಮುಖಾಂತರ ಮಾಡಿದ್ದೀವಿ. ಇನ್ನು ಅವ್ರಿಗೆ ನೈತಿಕತೆ ಇದ್ದರೆ, ಇವು ಹಗಲಲ್ಲಿ ಹೇಳ್ತಾರೆ ನಾವು ಭಾಳ ಪ್ರಾಮಾಣಿಕರು ಮತ್ತೊಂದು ಅಂತ ಹೇಳ್ತಾರೆ. ನೀವು ಪ್ರಾಮಾಣಿಕತೆ ಎಲ್ಲಿದ್ದೀರಿ ಅಂತ ಕೇಳ್ತೇನೆ ನಾನು. ಈ ಮೂಡ ಹಗರಣದ ಬಗ್ಗೆ ಒಂದೇ ಒಂದು ಸಿಂಪಲ್ ನಾನು ನಿಲುವಳಿ ಸೂಚನೆ ಕೊಟ್ಟರು ಪ್ರತಿ.